ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಿಸ್ಮಯ. ನಾನು ಸರ್ಕಾರಿ ಪ್ರೌಢಶಾಲೆ ಬೋರನಕಣವಿಯಲ್ಲಿ 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಯಾವುದೇ ದಿನದ್ದು ಡೇಟ್ ಡೇ ಯಾವುದೇ ಡೇಟ್ದು ಡೇ ಕಂಡುಹಿಡಬೇಕು ಅಂತ ಒಂದು ರೂಲ್ ಇದೆ. ಆ ರೂಲ್ನ ಹೇಳ್ಕೊಡ್ತಾ ಇದ್ದೀನಿ. ಆ ರೂಲು zellers rule ಅಂತ. ಅದಕ್ಕೆ ಒಂದು ಫಾರ್ಮುಲಾ ಅಂತ ಇದೆ. ಆ ಫಾರ್ಮುಲಾ ಏನಂದರೆ F is equal to K plus 13 into M minus 1 by 5 plus D plus D by 4 plus C by 4 minus 2C ಅಂತ ಇದೆ. ಇದನ್ನ ಅಪ್ಲೈ ಮಾಡಬೇಕು ನಾವು. ಈ ಫಾರ್ಮುಲಾನ ಅಪ್ಲೈ ಮಾಡಬೇಕು ಅಂದರೆ ಅದಕ್ಕೆ ಕೆಲವೊಂದು ಕಂಡೀಷನ್ಸ್ ಅಂತ ಇದೆ. ಆ ಕಂಡೀಷನ್ಸ್ನ ಇಲ್ಲಿ ಬರ್ದಿದ್ದೀನಿ. ಅದನ್ನು ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕೆ ಅಂದರೆ ಡೇಟ್ ಅಂತ, ಎಮ್ ಅಂದರೆ ಮಂತ್ ಅಂತ, ಡಿ ಅಂದರೆ last two digits of the year. ನಾವಿಲ್ಲಿ ಡಿ ಅಂದರೆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಡಿ ಅಂದರೆ ಡೇಟ್ ಅಂತ, ಇದು ಡಿ ಅಂದರೆ last two digits of the year ಅಂತ, ಸಿ ಅಂದರೆ first two digits of the century. Century ಅಂತ ತಗೊಳೋದಕ್ಕಿಂತ ಇಯರ್ ಅಂತ ತಗೊಂಡ್ರೆ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ನಮಗೆ ಫಸ್ಟ್ ಅಂದರೆ ಜನವರಿ, ಫಸ್ಟ್ ಅಂದರೆ ಜನವರಿ ಜ್ಞಾಪಕ ಬಂದ್ಬಿಡುತ್ತೆ. ಆದರೆ ಇಲ್ಲಿ ಹಂಗಲ್ಲ. ಫಸ್ಟ್ ಮಂತ್ ಅಂದರೆ ಮಾರ್ಚ್ ಅಂತ ತಗೋಬೇಕು, ಸೆಕೆಂಡ್ ಮಂತ್ ಅಂದರೆ ಏಪ್ರಿಲು, ಮೇ ಅಂದರೆ 3, ಆ ಥರ ತಗೊಳ್ತಾ ಹೋಗ್ಬೇಕು, ಕಂಟಿನ್ಯೂ ಆಗುತ್ತೆ. ಸೊ ಅನ್ನು ಡೆಸಿಮಲ್ಸನ್ನು ರೌಂಡ್ ಆಫ್ ಮಾಡಬೇಕು. ಅಂದರೆ ಲೈಕ್ ಎಕ್ಸಾಂಪಲ್ ಈಗ ಸಮಥಿಂಗ್ 4.28 ಏನೋ ಇದೆ ಅಂದ್ಕೊಳ್ಳಿ, ಅದನ್ನು ನಾವು 28ನ ಕನ್ಸಿಡರ್ ಮಾಡೋಂಗಿಲ್ಲ, ಇಲ್ಲಿ ಬರೀ 4ನ ಮಾತ್ರ ಕನ್ಸಿಡರ್ ಮಾಡಬೇಕು. ಮತ್ತು ರಿಮೈಂಡರಿಂದ ನಾವು ಡೇನ ಕನ್ಸಿಡರ್ ಮಾಡ್ತೀವಿ. ಅಂದರೆ 0 ಬಂದರೆ ಸಂಡೇ, 1 ಅಂದರೆ ಮಂಡೇ, ನಮಗೆ ನಾರ್ಮಲಾಗಿ ಗೊತ್ತಿದೆಯಲ್ಲ ಆ ಥರ ಇಲ್ಲಿ 2 ಅಂದರೆ ಟ್ಯೂಸ್ಡೇ, ಆ ಥರ ಆಗುತ್ತೆ. ನಾವೀಗ zellers ರೂಲ್ಗೆ ಒಂದು ಎಕ್ಸಾಂಪಲ್ನ ನೋಡೋಣ. ನಾನು ಆಗಸ್ಟ್ 15, 1947ನ ತೊಗೊಂಡಿದ್ದೀನಿ. ಅಲ್ಲಿ ಗಿವನ್ನ ಬರ್ಕೊಂಡಿದ್ದೀನಿ. ಕೆ ಅಂದರೆ ಡೇಟ್ ಅಂತ ಹೇಳಿದ್ದೆ ನಾನು ಆಗ್ಲೇ. ಕೆ ಅಂದರೆ 15, M is equal to M ಅಂದರೆ month, M is equal to 6, D ಅಂದರೆ last two digits of the year. ನಾನಿಲ್ಲಿ 1947ರಲ್ಲಿ last two digits 47, D is equal to 47, C ಅಂದರೆ first two digits of the year ಅಥವಾ ಸೆಂಚುರಿ, ಇಲ್ಲಿ 19 ಅಂತ ಬರುತ್ತೆ. ಈಗ ಫಾರ್ಮುಲಾ ಬರ್ಕೊಂಡಿದ್ದೀನಿ. ಈಗ ನಾನು ಆ ಫಾರ್ಮುಲಾಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇಲ್ಲಿ F is equal to K ಅಂದರೆ 15 plus 13 into M ಅಂದರೆ ಮಂತ್ ಬರುತ್ತೆ 6 minus 1 by 5 plus D ಅಂದರೆ 47 plus 47 by 4 plus C ಅಂದರೆ 19 by 4 minus 2C. ಇಲ್ಲಿ 15ನ ಬರ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಫಸ್ಟು ನಾವು ಬಾಡ್ಮಸ್ ರೂಲ್ ಪ್ರಕಾರ 13ನ 6ಇಂದ ಮಲ್ಟಿಪ್ಲೈ ಮಾಡಬೇಕು. ಸೊ 13 6 17, 78 minus 1 by 5 plus 47. ಇಲ್ಲಿ 4 4 ಕ್ಯಾನ್ಸಲ್ ಆಗುತ್ತೆ. ನಾನು ಆಗಲೇ ಹೇಳಿದ ಪ್ರಕಾರ ಡೆಸಿಮಲ್ನ ರೌಂಡ್ ಆಫ್ ಮಾಡಬೇಕು. ಇಲ್ಲಿ 4 1 4 1 ಮತ್ತು ಇಲ್ಲಿ 4 1 ಬರುತ್ತೆ. ಆಮೇಲೆ ಪಾಯಿಂಟ್ ಸಮಥಿಂಗ್ ಏನೋ ಬರುತ್ತೆ. ಆದರೆ ನಾವು ಪಾಯಿಂಟ್ ಸಮಥಿಂಗ್ನ ಕನ್ಸಿಡರ್ ಮಾಡೋಂಗಿಲ್ಲ. ಅದಕ್ಕೆ ನಾನು ಇಲ್ಲಿ ಡೈರೆಕ್ಟಾಗಿ 11 ಅಂತ ಬರ್ಕೊತೀನಿ. ಇಲ್ಲೂ ಕೂಡ ಹಾಗೆಯೇ 4 1 4 4 4 16 ಬರುತ್ತೆ, plus 4 minus 19 2 38.
F is equal to 15 plus ಇಲ್ಲಿ 78 ಮೈನಸ್ 1 ಅಂದರೆ 77 by 5 plus 47 plus 11 plus 4 minus 38. ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದು ನಾವು. 5 1s 5 1s 5 15s. ಇಲ್ಲಿ ಪಾಯಿಂಟ್ ಸಮಥಿಂಗ್ ಮತ್ತೆ ಬರ್ತಾ ಹೋಗುತ್ತೆ, ನಮ್ಗೆ ಅದು ಪಾಯಿಂಟಿಂದ ಮುಂದಕ್ಕೆ ಬರೋದು ಬೇಡ, ಹಾಗಾಗಿ ನಾವು ಬರೀ 15 ಅಂತ ಕನ್ಸಿಡರ್ ಮಾಡ್ತೀನಿ. F is equal to 30 plus 47 plus 11 plus 4 minus 38. ಇದು 15. ಈಗ ಇವಿಷ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದಿಷ್ಟನ್ನು ಆ್ಯಡ್ ಮಾಡಿದರೆ 92 ಬರುತ್ತೆ. 92 ಮೈನಸ್ 38 ಅಂದರೆ F is equal to 92 minus 38 ಅಂದರೆ 54 ಬರುತ್ತೆ. ಈಗ ನಾವು 54ನ 7ಇಂದ ಡಿವೈಡ್ ಮಾಡಬೇಕು. ಈಗ ಸೈಡಲ್ಲಿ ಮಾಡ್ತಾ ಇದ್ದೀನಿ ರೆಫರೆನ್ಸ್ಗೋಸ್ಕರ. 7 7s 49. ಈಗ ರಿಮೈಂಡರ್ 5 ಉಳಿಯುತ್ತೆ. ಈಗ 5 ಉಳಿದಿದೆ ಅಂದರೆ ನಮಗಿಲ್ಲಿ F is equal to 5 ಬಂದಿದೆ. ಈಗ 5 ಯಾವ್ದ್ರಲ್ಲಿ ಬಂದಿದೆ? 5 ಅಂದರೆ ನಮಗೆ ಕ್ಯಾಲ್ಕುಲೇಟ್ ಅಂದರೆ ಗೊತ್ತಾಗಬೇಕು ನಮಗೆ 5 ಯಾವ ಡೇಟು ಯಾವ ಡೇ ಅಂತ ಗೊತ್ತಾಗಬೇಕು. 5 ಅಂದರೆ ಫ್ರೈಡೇ ಬರುತ್ತೆ. ಸೊ ಆಗಸ್ಟ್ 15 1947 ಫ್ರೈಡೇ ಆಗಿತ್ತು. ಈಗ ನಾವು ಎರಡನೇ ಎಕ್ಸಾಂಪಲ್ನ ನೋಡ್ತಿದ್ದೀನಿ. ಇದು ಒಂದು ಸ್ಪೆಷಲ್ ಎಕ್ಸಾಂಪಲ್ಲು. ಇದು ಜನವರಿ 26 2010. ನಾನು ನನ್ನ ಬರ್ಡೇ ಡೇಟ್ನೇ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ನಾನು ಫಸ್ಟ್ ಗಿವನ್ನ ಬರ್ಕೊಳ್ತೀನಿ. K is equal to 26, M is equal to 11 ಅಂತ ಮಂತ್ ಅನ್ನು 11 ಅಂತ ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ನಾನು ಆಗಲೇ ಹೇಳಿದ ಪ್ರಕಾರ ಮಾರ್ಚಿಂದ ಸ್ಟಾರ್ಟ್ ಆಗೋದ್ರಿಂದ 1 ಅಂತ. ಇಲ್ಲಿ ಸೊ ಜನವರಿ 11 ಆಗುತ್ತೆ, ಫೆಬ್ರವರಿ 12 ಆಗುತ್ತೆ. ಇಲ್ಲಿ ಡಿ ಅಂದರೆ last two digits of the year. ನಾನು ಇಲ್ಲಿ 9 ಅಂತ ಏನಕ್ಕೆ ತಗೊಂಡಿದ್ದೀನಿ ಅಂದರೆ ಜನವರಿ ಮತ್ತು ಫೆಬ್ರವರಿಗೆ ನಾವು ಪ್ರೀವಿಯಸ್ ಇಯರ್ನ ತಗೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ 11 12 ಡಿಫ್ರೆನ್ಸ್ ಆಗುತ್ತಲ್ಲ, ಸೊ ಹಾಗಾಗಿ ನಾವಿಲ್ಲಿ 9 ಪ್ರೀವಿಯಸ್ ಇಯರ್ನ ತಗೊಂಡಿದ್ದೀನಿ. ಇಲ್ಲಿ ಸಿ ಸೇಮ್ ಇರುತ್ತೆ, 20 ಬರುತ್ತೆ. F is equal to formula ಬರ್ಕೊಂಡಿದ್ದೀನಿ ನಾನು. ಎಫ್ ಅಂದರೆ ಫಾರ್ಮುಲಾ ಅಂತ ಅರ್ಥ. ಈಗ ನಾನು ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಫಾರ್ಮುಲಾಗೆ. F is equal to K ಅಂದರೆ 26 13 plus 1 by 5 plus D ಅಂದರೆ 9 plus 9 by 4 by 4 minus 2 of 20. F is equal to 26 ಅಂದರೆ ನಾನು ಹಂಗೆ ಹೇಳುವಂತ ನಾನೀಗ ಇಲ್ಲಿ ಡೈರೆಕ್ಟಾಗಿ ಬರ್ಕೊತೀನಿ. 13 into 11 143 minus 1 ಅಂದರೆ 142 by 5 plus 9. ಇಲ್ಲಿ ನಾನು ಆಗಲೇ ಹೇಳಿದ ಪ್ರಕಾರ ಡೆಸಿಮಲ್ನ ಕನ್ಸಿಡರ್ ಮಾಡೋಂಗಿಲ್ಲ. ಸೊ 4 2 ಸಹ ಬರುತ್ತೆ, ಪ್ಲಸ್ 2 ಪ್ಲಸ್ 4 5 ಸಹ ಇಲ್ಲೇನೂ ಉಳಿಯಲ್ಲ, ಇಲ್ಲಿ 40.
ಕ್ಯಾನ್ಸಲ್. 28, ಅಯ್ಯೋ, ಬ್ರಾಕೆಟ್ 28 ಬಂತು. Plus 9 plus 2 plus 5 minus 40. ಈಗ ಇವೆಲ್ಲ ಕೂಡಿದ್ದು 70 ಬಂತು. Minus 40 is equal to 30 ಬರುತ್ತೆ. ನಾವೀಗ ಈ 30ನ 7ಇಂದ ಡಿವೈಡ್ ಮಾಡಬೇಕು. ನಿಮಗೆ ರೆಫರೆನ್ಸ್ಗೋಸ್ಕರ ಇಲ್ಲಿ ಸೈಡಲ್ಲಿ ಹಾಕ್ಕೊಂಡು ಡಿವೈಡ್ ಮಾಡ್ತೀನಿ. 7 4 28, ಇಲ್ಲಿ 2 ಉಳೀತು. ಈಗ ಸೊ ರಿಮೈಂಡರ್ 2 ಉಳಿದಿದ್ದರಿಂದ ಇಲ್ಲಿ 2 ಬರೋದು ಟ್ಯೂಸ್ಡೇ. ಅಂದರೆ ಲೈಕ್ 0 ಅಂದರೆ ಸಂಡೇ, 1 ಅಂದರೆ ಮಂಡೇ, ಇಲ್ಲಿ 2 ಅಂದರೆ ಟ್ಯೂಸ್ಡೇ ಬರುತ್ತೆ. ಸೊ ಈಗ ಜನವರಿ 26, 2010 ಟ್ಯೂಸ್ಡೇ ಆಗಿತ್ತು. Thank you. ನಾವೀಗ ರಾಮಾನುಜನ್ ಅವ್ರ ಬರ್ಡೇ ಡೇಟ್ನ ಎಕ್ಸಾಂಪಲ್ 3 ಆಗಿ ತಗೊಳ್ಳೋಣ. ನೋಡೋಣ ಈಗ ನಾವು ರಾಮಾನುಜನ್ ಅವರು ಯಾವ ದಿನ ಹುಟ್ಟಿದ್ದಾರೆ ಅಂತ. ಗಿವನ್ ಬರ್ಕೊಂಡಿದ್ದೀನಿ. K is equal to 22, M is equal to 10. ಯಾಕಂದರೆ ಮಾರ್ಚ್ನ 1 ಅಂತ ತಗೊಂಡ್ರೆ ಡಿಸೆಂಬರ್ 10 ಆಗುತ್ತೆ, 10th month ಆಗುತ್ತೆ. So D is equal to 87, last two digits of the year. C ಅಂದರೆ first two digits of the year 18. ಇಲ್ಲಿ ಫಾರ್ಮುಲಾನ ಬರ್ಕೊಂಡಿದ್ದೀನಿ. ಇಲ್ಲಿ ಈಗ ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಆಲ್ರೆಡಿ ಮಾಡಿದ್ದೀನಿ. ಈಗ ಸೊ ಪ್ರಾಬ್ಲಮ್ ಮಾಡ್ತಾ ಹೋಗೋಣ. 129 ಆಗುತ್ತೆ, 87 ಪ್ಲಸ್ ಇಲ್ಲಿ 21 ಬರುತ್ತೆ, plus 4 minus 2 of 18, 22. ಇಲ್ಲಿ 5 25 ಇಲ್ಲಿ 87, ಇಲ್ಲಿ ಹಂಗೆ ಉಳ್ತಾಗುತ್ತೆ. 25 plus 87 plus 2 plus 21 plus 4 minus ಇಲ್ಲಿ 2 8 ಇಂದ 36. ಈಗ ಇದಿಷ್ಟನ್ನು ಆ್ಯಡ್ ಮಾಡಿದರೆ 159 ಆಗುತ್ತೆ, ಮೈನಸ್ 36. ಸೊ ಇಲ್ಲಿ 123 ಬರುತ್ತೆ. ಇಲ್ಲಿ ಡಿವೈಡ್ ಮಾಡೋಣ. 7 1 za 7, 7 7 za 49. ಇಲ್ಲಿ ರಿಮೈಂಡರು 4 ಉಳಿಯುತ್ತೆ. ಸೊ ರಿಮೈಂಡರ್ 4 ಉಳಿದಿದೆ ಅಂದರೆ ಈಗ 0 ಅಂದರೆ ಸಂಡೇ, 1 ಅಂದರೆ ಮಂಡೇ ಈ ಥರ ಹೇಳಿದ್ದೀನಲ್ಲ, ಸೊ 4 ಉಳಿದ್ರೆ ಅದು ಥರ್ಸ್ಡೇ ಅಂತ ಅರ್ಥ. ಸೊ ರಾಮಾನುಜನ್ ಅವರು ಡಿಸೆಂಬರ್ 22, 1887ರಲ್ಲಿ ಹುಟ್ಟಿದ್ದಾರೆ. ಅವರು ಥರ್ಸ್ಡೇ ಹುಟ್ಟಿದ್ದಾರೆ ಅಂತ ನಾವು ಈ ಪ್ರಾಬ್ಲಮಿಂದ ಗೊತ್ತಾಗ್ಬೋದು. ಸೊ ಈ ಪ್ರಾಬ್ಲಮಿಂದ ಗೊತ್ತಾಗುತ್ತೆ. ಸೊ ಇದಿಷ್ಟು ಈ ಎಲ್ಲ ಪ್ರಾಬ್ಲಮ್ಸ್ಗಳು zellers ರೂಲಿಂದ ಆಗಿದೆ. Thank you.
Continue.
ಒಂದು.